ಇಡೀ ಹೋರಾಟದ ಒಂದು ಇತಿಹಾಸದಲ್ಲೇನೆ ಇದೊಂದು ವಿನೂತನ ಪ್ರಯೋಗ, ವಿನೂತನ ಪ್ರಯತ್ನ. ಒಂದು ನಾವು ವಿನಂತಿ ಮಾಡ್ಕೊಳ್ತಾ ಇರೋದು, ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ನೀವು ಮತದಾನ ಮಾಡಿ. ವಿಧಾನಸೌಧ ಇರ್ಬೋದು ಮತ್ತು ವಿಶೇಷವಾಗಿ ಲೋಕಸಭೆ ಇರಬಹುದು. ಆ ಲೋಕಸಭೆಯಲ್ಲಿ ಈ ನ್ಯಾಯದ ಕುರಿತಾಗಿ ಯಾರು ಕೂಡ ಚರ್ಚೆ ಮಾಡಿ ನ್ಯಾಯ ವಿಳಂಬ ಆಯಿತು, ಹೀಗಾಗಿ ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅನ್ನೋದೇ ನಮ್ಮ ಒಂದು ಚುನಾವಣಾ ಪ್ರಣಾಳಿಕೆಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ.
ನಮಗೆ ನಮಗೆ
ಒಂದು ಚುನಾವಣೆ ಪ್ರಣಾಳಿಕೆ ಮಾಡಿ ನಮ್ಮ ಬೇಡಿಕೆಗಳು ಏನೇನಿದೆ ಆ ಬೇಡಿಕೆಗಳನ್ನು ಮುಂದಿಟ್ಟು 2024ರ ಲೋಕಸಭಾ ಚುನಾವಣೆಯಲ್ಲಿ ಸೌಜನ್ಯ ಹೋರಾಟಗಾರರ ನಿಲುವು ಏನು? ಸುಮಾರು ಜನಸಾಮಾನ್ಯರು ಅಭಿಪ್ರಾಯವನ್ನು ಕೇಳ್ತಾ ಇದ್ರು. ಮತ್ತು ನಾವು ಯಾರಿಗೆ ಓಟ್ ಹಾಕಬೇಕು ಏನು ಅಂಥೇಳಿ, ಮತ್ತು ಹೋರಾಟದ ನಿಲುವು ಏನು, ಚುನಾವಣೆ ಸಂಬಂಧವಾಗಿ ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲ ಅಂತ ಸುಮಾರು ಪತ್ರಕರ್ತರು ಕೂಡ ಕೇಳ್ತಾ ಇದ್ರು, ಸಾಮಾಜಿಕ ಆಸಕ್ತಿ ಇರುವಂಥ ಸಾಮಾಜಿಕ ಕಾರ್ಯಕರ್ತರು, ಹೋರಾಟಗಾರರು. ಹೀಗಾಗಿ ಇವತ್ತು ಈ ಒಂದು ತೀರ್ಮಾನ ತಗೊಳ್ಳೋದಕ್ಕೆ ಒಂದು ಸಭೆಯನ್ನು ಕರೆಯಲಾಗಿತ್ತು. ಇವತ್ತಿನ ಸಭೆಯಲ್ಲಿ ನಮ್ಮ ನಾಯಕರಾದಂಥ maheshshettythimarody ಅವರ ನೇತೃತ್ವದಲ್ಲಿ ನಮ್ಮ ತಮ್ಮಣ್ಣ ಶೆಟ್ಟರು, ತುಳುನಾಡಿನ ವಿದ್ವಾನರು ಮತ್ತು ಸಾಮಾಜಿಕ ಹೋರಾಟಗಾರ್ತಿ ಪ್ರಸನ್ನ ಅಕ್ಕವರು, ಪ್ರಸನ್ನ ರವಿ ಅಕ್ಕವರು, ಸೌಜನ್ಯಾಳ ತಾಯಿ ಕುಸುಮಾವತಿ ಅವರು ಮತ್ತು ನಮ್ಮ ಜಯಂತ್ ಟಿ ನೀತಿ ಸಂಘದ ಅಧ್ಯಕ್ಷರು, ಇನ್ನು ಕೆಲವಾರು ನಮ್ಮ ಹಿತೈಷಿಗಳು ಕೂಡ ಭಾಗವಹಿಸಿದರು. ಈ ಒಂದು ಸಭೆಯಲ್ಲಿ ನಾವು ತೀರ್ಮಾನ ತೆಗೆದುಕೊಂಡಿದ್ದು ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಬರುವಂಥ ಚುನಾವಣೆಯಲ್ಲಿ NOTA, none of the above, ಇದು ನಮ್ಮ ಆಯ್ಕೆ ಆಗಬೇಕು. nota ಅಂತ ಹೇಳಿದರೆ ಯಾರೂ ಕೂಡ ಅರ್ಹರಲ್ಲ. ಈ ತೀರ್ಮಾನ ಇದು ನಮ್ಮ ಅನಿಸಿಕೆ. ಯಾಕೆ ಅಂತ ಹೇಳಿದರೆ, ಚುನಾವಣೆ ಅನ್ನೋದು ನಮಗೆ ಅರ್ಹ ಆದಂತಹ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡೋದಕ್ಕೆ ಒಂದು ವೇದಿಕೆ. ಆದರೆ ಸೌಜನ್ಯ ಹೋರಾಟ ಪ್ರಾರಂಭವಾಗಿ ಇದು 12ನೇ ವರ್ಷ ಇದ್ರೂ ಕೂಡ ನ್ಯಾಯದಲ್ಲಿ ಇಷ್ಟೊಂದು ವಿಳಂಬ ಆಗ್ತಾ ಇದೆ. ಮುಖ್ಯವಾಗಿ ಆ ಒಂದು ಪವಿತ್ರ ದೇವಸ್ಥಾನದ ಆಡಳಿತಾಧಿಕಾರಿಗಳು ಏನು ಧರ್ಮೋದ್ಯಮಿಗಳಿದ್ದಾರೆ, ಆ ದೇವಸ್ಥಾನದಲ್ಲಿ ಹೋಮ ಹವನಗಳು ಆಗಬೇಕಾಗಿತ್ತು. ಅದರ ಬದಲಾಗಿ ಹಿಂದೂ ಹೆಣ್ಣುಮಕ್ಕಳ ಮಾರಣ ಹೋಮ ನಡೀತಾ ಇದೆ. ಅದನ್ನು ಪ್ರಶ್ನೆ ಮಾಡಬೇಕಾದಂತಹ ಜನಪ್ರತಿನಿಧಿಗಳು, ಅದು ವಿಧಾನಸೌಧ ಇರ್ಬೋದು ಮತ್ತು ವಿಶೇಷವಾಗಿ ಲೋಕಸಭೆ ಇರಬಹುದು. ಆ ಲೋಕಸಭೆಯಲ್ಲಿ ಈ ನ್ಯಾಯದ ಕುರಿತಾಗಿ ಯಾರೂ ಕೂಡ ಚರ್ಚೆ ಮಾಡಲೇ ಇಲ್ಲ. ಹೀಗಾಗಿ ಚುನಾವಣೆ ಅನ್ನೋದು ಬರೀ ಆಯ್ಕೆ ಮಾಡೋದು ಒಂದೇ ಅಲ್ಲ. 2013 ಸೆಪ್ಟೆಂಬರ್ನಿಂದ ನಮಗೆ ಯಾರೂ ಕೂಡ ಇದಕ್ಕೆ ಅರ್ಹರಲ್ಲ ಅಂತ ಹೇಳೋದಕ್ಕೆ ಸ್ವತಃ ಈ ದೇಶದ ಚುನಾವಣಾ ಕಮಿಷನ್ನೇ ಒಂದು ಅವಕಾಶ ಮಾಡಿಕೊಟ್ಟಿದೆ, ಈ ದೇಶದ ಕಾನೂನು ಒಂದು ಅವಕಾಶ ಮಾಡಿಕೊಟ್ಟಿದೆ. ಏನು ಅಂತ ಹೇಳಿದರೆ, ನಿಮಗೆ ಯಾವ ಅಭ್ಯರ್ಥಿಗಳು ಕೂಡ ಇಷ್ಟ ಆಗಲಿಲ್ಲ ಅಂತ ಹೇಳಿದರೆ ನೀವು ನನ್ ಆಫ್ the above, ಯಾರೂ ಅರ್ಹರಲ್ಲ ಅಂದರೆ nota ವನ್ನು ಆಯ್ಕೆ ಮಾಡಿ ಜನಸಾಮಾನ್ಯರು ಅವರ ಒಂದು ನಿರಾಸೆಯನ್ನು ಈ ವ್ಯವಸ್ಥೆಗೆ ತಿಳಿಸಬಹುದು ಅನ್ನೋ ಒಂದು ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಅದರ ನಿಮಿತ್ತವಾಗಿ ಅದರ ಆಧಾರದ ಮೇಲೆ, nota ದ ಆಧಾರದ ಮೇಲೆ ಕಳೆದ 12 ವರ್ಷದಿಂದ ಏನು ಹೋರಾಟ ನಡೀತಾ ಇದೆ, ಇದರ ಕುರಿತಾಗಿ ಯಾವುದೇ ಒಬ್ಬ ಜನಪ್ರತಿನಿಧಿಗಳು ಕೂಡ ಸ್ಪಂದನೆ ಮಾಡಿಲ್ಲ. ಆ ನಂತರ ಈ ಪವಿತ್ರ ಹಿಂದೂ ದೇವಸ್ಥಾನವನ್ನು ಬಳಕೆ ಮಾಡಿಕೊಂಡು ಇಡೀ ರಾಜ್ಯವನ್ನು ಬಡ್ಡಿ ದಂಧೆ ಮಾಡುವಂತಹ ಒಂದು ಅಡ್ಡೆಯನ್ನಾಗಿ ಮಾಡಿದ್ದಾರೆ. ಅನೇಕ ಜನಸಾಮಾನ್ಯರು, ಕಾರ್ಮಿಕರಿರ್ಬೋದು, ಇವತ್ತು ಈ ಬಡ್ಡಿ ದಂಧೆಯಲ್ಲಿ ನಲುಗು ಹೋಗ್ತಾ ಇದ್ದಾರೆ. ಅದರ ಕುರಿತಾಗಿಯೂ ಕೂಡ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಿಲ್ಲ. ಆ ನಂತರ ಅನೇಕ ಜನಸಾಮಾನ್ಯರ ಭೂಮಿಯನ್ನು ಕೂಡ ವಶಪಡಿಸ್ಕೊಂಡ್ರು, ವಿಶೇಷವಾಗಿ ದಲಿತ ಸಮುದಾಯದ ಭೂಮಿಗಳನ್ನು ವಶಪಡಿಸ್ಕೊಂಡ್ರು, ಅದರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಹೀಗಾಗಿ ಎಲ್ಲ ಅಂಶಗಳನ್ನು ಕೂಡ ಗಮನದಲ್ಲಿಟ್ಕೊಂಡು, ಮುಖ್ಯವಾಗಿ ಸೌಜನ್ಯ ಮತ್ತು ಸೌಜನ್ಯಗಳಿಗಿಂತ ಹಿಂದೆ ಪದ್ಮಲತಾ ಪ್ರಕರಣ ಇರ್ಬೋದು, ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ ಕುಟುಂಬದ ಜೋಡಿ ಕೊಲೆ ಪ್ರಕರಣ ಇರ್ಬೋದು, ಯಾವವೂ ಕೂಡ ಇವು ಸರಿಯಾಗಿ ತನಿಖೆ ಆಗದೆ ಅಪರಾಧಿಗಳಿಗೆ ಶಿಕ್ಷೆ ಆಗಲಿಲ್ಲ. ಹೀಗಾಗಿ ಆ ಒಂದು ನಿರಾಸೆ ಭಾವದಿಂದ nota ಗೆ ಈ ಸಾರಿ ನಾವು ಆಯ್ಕೆ ಮಾಡಬೇಕು. ಈಗ ಒಂದು ಪ್ರಶ್ನೆ ಬರ್ತದೆ, nota ಮಾಡೋದ್ರಿಂದ ಏನು ಪರಿಣಾಮ ಆಗುತ್ತೆ ಅಂತ ಹೇಳಿ. ಒಂದು, ನಾವು ವಿನಂತಿ ಮಾಡ್ಕೊಳ್ತಾ ಇರೋದು, ಪ್ರತಿಯೊಬ್ಬರೂ ಕೂಡ ಕಡ್ಡಾಯವಾಗಿ ನೀವು ಮತದಾನ ಮಾಡಬೇಕು. ನಾವು ಅದರ ಪರವಾಗಿದ್ದೇವೆ, ಕಡ್ಡಾಯವಾಗಿ ಮತದಾನ ಮಾಡಬೇಕು. nota ಅಂತ ಹೇಳಿದ್ರೆ ಚುನಾವಣಾ ಬಹಿಷ್ಕಾರ ಅಲ್ಲ. nota ಅಂತ ಹೇಳಿದ್ರೆ ದಯವಿಟ್ಟು ಯಾರು ಕೂಡ ಇದನ್ನು ಚುನಾವಣೆ ಬಹಿಷ್ಕಾರ ಮಾಡೋದಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. nota ಅಂತ ಹೇಳಿದ್ರೆ ವ್ಯವಸ್ಥೆಯ ವಿರುದ್ಧ ನಮಗೊಂದು ಅಸಮಾಧಾನ ಇದೆ. ಈ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ nota ಗೆ ಮತ ಚಲಾವಣೆ ಆದರೆ ಈ ದೇಶದ ನ್ಯಾಯಾಂಗ ಮತ್ತು ಶಾಸಕಾಂಗಕ್ಕೆ, ವಿಶೇಷವಾಗಿ ಶಾಸಕಾಂಗಕ್ಕೆ ಒಂದು ಸಂದೇಶ ಹೋಗುತ್ತೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಶಾಸಕಾಂಗ, ಇಲ್ಲಿರುವಂತಹ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಜನರ ಭಾವನೆಗಳನ್ನ ವ್ಯಕ್ತಪಡಿಸಬೇಕಾದಂತಹ ಜಾಗ ಏನಿದೆ ಅದು ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಲ್ಲಿ ಜನಪ್ರತಿನಿಧಿಗಳು ಅದನ್ನ ರಿಪ್ರೆಸೆಂಟ್ ಮಾಡ್ತಾ ಇಲ್ಲ, ಪ್ರತಿನಿಧಿಸ್ತಾ ಇಲ್ಲ ಅನ್ನೋ ಒಂದು ಸಂದೇಶ ಈ ದೇಶದ ಶಾಸಕಾಂಗ ವ್ಯವಸ್ಥೆಗೆ ಮತ್ತು ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ತಲುಪುತ್ತೆ. ಹೀಗಾಗಿ ಈ ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ ನ್ಯಾಯ ಕೊಡುವಲ್ಲಿ ವಿಳಂಬ ಆಗಿದ್ದಕ್ಕೆ ಒಂದು ಅಸಮಾಧಾನವನ್ನು ರಾಷ್ಟ್ರ ಮಟ್ಟದಲ್ಲಿ ಇದು ಏನೋ ಬಿಂಬಿತವಾಗಬೇಕು. ಮತ್ತು ಇದೇನಿದೆ ಇಡೀ ಹೋರಾಟದಲ್ಲಿ ಒಂದು ವಿಶೇಷವಾದಂತಹ ಪ್ರಯತ್ನ ಇದು. ಇಡೀ ದೇಶದಲ್ಲಿನೇ ಅನೇಕ ಹೋರಾಟಗಳು ಈ ದೇಶ ನೋಡಿದೆ. ದಲಿತರ ಹೋರಾಟಗಳನ್ನು ನೋಡಿದೆ, ರೈತರ ಹೋರಾಟಗಳನ್ನು ನೋಡಿದೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಆಗ್ತಾ ಇರುವಂಥ ಅತ್ಯಾಚಾರಗಳ ಪ್ರಕರಣಗಳ ಹೋರಾಟಗಳನ್ನು ನೋಡಿದೆ. ಆದರೆ ನಾವು ಈ ಚುನಾವಣೆಯನ್ನು ಕೂಡ ಹೋರಾಟದ ಒಂದು ವೇದಿಕೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಚುನಾವಣೆ ಅನ್ನೋದು ಒಂದು ದೊಡ್ಡ ವೇದಿಕೆ ಇದು. ಜನರ ಅಸಮಾಧಾನವನ್ನು ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ, ಶಾಸಕಾಂಗ ವ್ಯವಸ್ಥೆಗೆ ತಿಳಿಸೋದಕ್ಕೆ ಇದೊಂದು ಅದ್ಭುತವಾದಂಥ ವ್ಯವಸ್ಥೆ. ಹೀಗಾಗಿ ಈ ವ್ಯವಸ್ಥೆಯ ಮುಖಾಂತರ ನಾವು ಯಾರದೇ ವಿರೋಧವಿಲ್ಲ ಅಥವಾ ಯಾರದೇ ಪರವಾಗಿಲ್ಲ, ನಾವು ಯಾವುದೇ ಸಿದ್ಧಾಂತದ ವಿರೋಧ ಅಂತೂ ಖಂಡಿತ ಇಲ್ಲ. ಕಾಂಗ್ರೆಸ್ಸಿಗೆ ಅದರದೇ ಆದಂಥ ಸಿದ್ಧಾಂತ ಇದೆ, BJPಗೆ ಅದರದೇ ಆದಂಥ ಸಿದ್ಧಾಂತ ಇದೆ, JDSಗಿದೆ, ಕಮ್ಯುನಿಸ್ಟಿಗಿದೆ. ನಾವು ಯಾವ ಸಿದ್ಧಾಂತವನ್ನು ಕೂಡ ವಿರೋಧ ಮಾಡುವವರಲ್ಲ. ನಮಗೆ ನ್ಯಾಯ ವಿಳಂಬ ಆಯಿತು, ಹೀಗಾಗಿ ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅನ್ನೋದೇ ನಮ್ಮ ಒಂದು ಸಿದ್ಧಾಂತ. ಇದರ ಆಧಾರದ ಮೇಲೆ ನಾವು ನಮ್ಮೆಲ್ಲ ಹೋರಾಟಗಾರ ಮಿತ್ರರಿಗೆ ಇದೊಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದಂಥ maheshshettythimarody ಅವರ ಒಂದು ಅಭಿಪ್ರಾಯ ಏನಿದೆ, ಇಷ್ಟು ದಿನಗಳಲ್ಲಿ ಮತ್ತು ಇಷ್ಟು ವರ್ಷಗಳಲ್ಲಿ ಅನೇಕ ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಹೋರಾಟಗಾರರು ಸೌಜನ್ಯ ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಅವ್ರದ್ದು ಕೂಡ ಒಂದು ಅಭಿಪ್ರಾಯವನ್ನು ಪಡೆದು, ಅವರ ಅಭಿಪ್ರಾಯಗಳು ಕೂಡ ಅಷ್ಟೇ ಮುಖ್ಯ. ಅವರ ಒಂದು ಅಭಿಪ್ರಾಯ ಪಡೆದು ಒಂದು ಪ್ರಣಾಳಿಕೆಯನ್ನು ಸಿದ್ಧಪಡಿಸಿ ಯಾವ ರೀತಿ ಒಬ್ಬ ಚುನಾವಣೆಯ ಅಭ್ಯರ್ಥಿ ಈ ಚುನಾವಣೆಗೆ ಎಳೀತಾರೋ ಅದೇ ರೀತಿಯಲ್ಲಿನೇ, ಅದೇ ಮಾದರಿಯಲ್ಲಿ, ಅದೇ ಉತ್ಸಾಹದಲ್ಲಿನೇ ಸೌಜನ್ಯ ಪರ ಹೋರಾಟ ಮುಂದುವರಿತದೆ.
ಡೆಲ್ಲಿ ಚಲೋ ಎಲ್ಲ ಮಾಡಿದ್ರಿ, ಹೆಚ್ಚು ಪ್ರತಿಭಟನೆ ಮಾಡಿದ್ರಿ. ಸೊ ಆದ್ರೂ ಕೂಡ ಅಲ್ಲಿ ಯಾರಿಗೂ ಮುಟ್ಟಿಲ್ಲ. nota ಓಟು ಹಾಕುವ ಮುಖಾಂತರ ಮುಟ್ಟುತ್ತೆ ಅನ್ನುವಂಥದ್ದು ಗ್ಯಾರಂಟಿ ಏನು ಸರ್?
ಅಲ್ಲ ನೋಡಿ, ದೆಹಲಿ ಪ್ರತಿಭಟನೆಯೂ ಕೂಡ ಮುಟ್ಟಿದೆ, ಖಂಡಿತ ಅದು ಮುಟ್ಟಿಲ್ಲ ಅಂತಲ್ಲ.
ಅಂದ್ರೆ ಯಾರು ಮಾತಾಡ್ತಾರೆ ಇಲ್ಲ.
ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಿದೆ, ಗೊತ್ತಿಲ್ಲಿದ್ರೆ ಮಾತಾಡ್ತಿದ್ರು.
ನೋಟಾದಿಂದ ಹೇಗೆ ಮಾತಾಡ್ತಾರೆ?
ನೋಟಾದಿಂದ ನೇರವಾಗಿ ಗೊತ್ತಾಗುತ್ತಲ್ಲ. ಈಗ ನೋಡಿ, ಬಿಹಾರದಲ್ಲಿ ಹೈಯೆಸ್ಟ್ ಇದುವರೆಗೆ nota ಓಟು ಚಲಾವಣೆ ಆಗಿದ್ದು ಬಿಹಾರದಲ್ಲಿ 2.49% ಆಗಿದ್ದು, 2.49%. ಅದಾದ ನಂತರ ಆಸಾಂನಲ್ಲಿ ಆಗಿದ್ದು, ಆ ಛತ್ತೀಸ್ಗಢ, ಮಿಜೋರಾಂ ಈ ಮೊದಲು 4 ರಾಜ್ಯಗಳಲ್ಲಿ ನೋಟಾವನ್ನು ಜಾರಿಗೆ ತಂದರು. ಬಿಹಾರದಲ್ಲಿ ಹೈಯೆಸ್ಟ್ nota ಆಗಿದ್ದಕ್ಕೆ ಅವರು ಅಲ್ಲಿ ವ್ಯವಸ್ಥೆಯ ವಿರುದ್ಧ ಮತ ಚಲಾವಣೆ ಮಾಡಿದರು. ಹೀಗಾಗಿ ನೋಡಿ, 5 ವರ್ಷದ ಹಿಂದೆ ಅಲ್ಲಿ ಹೈಯೆಸ್ಟ್ nota ಆಗಿರೋದಕ್ಕೆ ಅತಿ ಹೆಚ್ಚು ಬಜೆಟ್ ಬಿಡುಗಡೆ ಮಾಡಿದರು ಕೇಂದ್ರ ಸರ್ಕಾರದಿಂದ. ಅಂದರೆ ಜನರ ಆಕ್ರೋಶವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೊಂದು ಅವಕಾಶ. ಚುನಾವಣೆ ಬಹಿಷ್ಕಾರ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಾವು ಬಹಿಷ್ಕಾರ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೆ ಆ ಆಸಾಮ್ ಮತ್ತು ಮಿಜೋರಾಂನಲ್ಲಿಯೂ ಕೂಡ ಜಾಸ್ತಿ ಸಂಖ್ಯೆಯಲ್ಲಿ ಆಗಿರೋದ್ರಿಂದ ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲಿ ಇವತ್ತು ಅಭಿವೃದ್ಧಿ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇಲ್ಲ. ಅಲ್ಲಿಯ ಆಡಳಿತ ಯಂತ್ರ ಸುಧಾರಣೆ ಮಾಡಬೇಕು ಅಂತ ಗಮನ ಕೊಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಉದ್ದೇಶ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಾಕ್ಕೆ ಮತ ಚಲಾವಣೆ ಮಾಡಿದರೆ ಖಂಡಿತವಾಗಿ ಹೌದು, ಇಲ್ಲಿಯ ಜನ ನ್ಯಾಯಪರವಾಗಿದ್ದಾರೆ, ಮತ್ತು ಈ ಮಾತನ್ನು ಬರೀ ಕರಾವಳಿಗೆ ಇಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಯಾರ್ಯಾರಿಗೆ ನ್ಯಾಯ ಪರವಾಗಿ ಇದ್ದಾರೆ, ಇವತ್ತು ಲಕ್ಷಾಂತರ ಜನ ಇವತ್ತು ಕರ್ನಾಟಕದಲ್ಲಿ ನ್ಯಾಯ ಪರವಾಗಿದ್ದಾರೆ. ಹೀಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ nota ಕರ್ನಾಟಕದಲ್ಲಿ ಚಲಾವಣೆ ಆದರೆ ಖಂಡಿತ ಒಂದು ಇಡೀ ವ್ಯವಸ್ಥೆಗೆ, ಕೇಂದ್ರ ಸರ್ಕಾರಕ್ಕೆ ಇಷ್ಟೇ ಅಲ್ಲ, ನ್ಯಾಯಾಂಗಕ್ಕೆ ಪ್ರತಿಯೊಬ್ಬರಿಗೂ ಒಂದು ಸಂದೇಶ ಹೋಗುತ್ತೆ, ಕರ್ನಾಟಕದ ಜನ ನ್ಯಾಯ ಪರವಾಗಿದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಸಂಸದರು ಮಾತಾಡಬೇಕಾಗಿರೋ ಸಂಸದರೇ ಅವರೇ ಮಾತಾಡೋಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ನಾವು ದೆಹಲಿಯಲ್ಲಿ ಹೋಗಿ ಹುಡ್ಕಾಡಿದೀವಿ ಅವ್ರನ್ನ. ಮತ್ತು ಇದೇ ಜಾಗದಲ್ಲಿ ಬಂದು ಕುಸುಮಾವತಿ ಅವರ ಮನೆಗೆ ಬಂದು ನಿಮ್ಮನ್ನು ನಾವು ಪ್ರಧಾನಮಂತ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳಿ ಅವರು ಪತ್ತೆನೇ ಇಲ್ಲ. ಅವ್ರು ಯಾವ ಪಕ್ಷದವರು ಯಾರೋ ಅದು ವಿಷಯ ನಮಗೆ ಬೇಡ. ಆದರೆ ಜನಪ್ರತಿನಿಧಿಯಾದವರು ಪ್ರತಿನಿಧಿಸ್ತಾನೇ ಇಲ್ಲ ಸಮಸ್ಯೆಗಳನ್ನು ಅಂತ ಹೇಳಿದರೆ ಮತ್ತಿನ್ನೇನು ಮಾಡಬೇಕು?
ನಿಮ್ದು ಕ್ಯಾಂಡಿಡೇಟ್ ಆಗ್ಬೋದಲ್ಲ?
ಇಲ್ಲ, ಅದು ನೋಡಿ, ಕ್ಯಾಂಡಿಡೇಟ್ ನಮಗೆ ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಹೋರಾಟಕ್ಕೆ ಬೆಂಬಲಕ್ಕಿದ್ದಾರೆ. ಕಾಂಗ್ರೆಸ್ನವರು ಇದ್ದಾರೆ, BJPಯ ಕಾರ್ಯಕರ್ತರು ಕೂಡ ಇದ್ದಾರೆ, ಕಮ್ಯುನಿಸ್ಟರು ಇದ್ದಾರೆ, JDSನವರು ಇದ್ದಾರೆ. ಹೀಗಾಗಿ ಒಬ್ಬ ಕ್ಯಾಂಡಿಡೇಟನ್ನು ಮಾಡಿ ಮತ್ತೆ ಅದು ಎಲ್ಲರನ್ನೂ ನಮಗೆ ಚುನಾವಣೆ ಆದ ನಂತರನೂ ಕೂಡ ನೋಡಿ, ಇದಕ್ಕೆ ಜಯ ಸಿಗಬೇಕು ನಮಗೆ. ಬರೀ ಚುನಾವಣೆ ನಾವು ಅದು ಕೂಡ ಒಂದು ಹೇಳ್ತೇವೆ, ನಮ್ಮ ಮತ್ತು ಮಹೇಶ್ ಶೆಟ್ಟರ ಒಂದು ನಿರ್ಣಯ ಬಹಳ ಸ್ಪಷ್ಟ ಇದೆ. ಈಗ ಕ್ಯಾಂಡಿಡೇಟ್ ಹಾಕಿದ್ರೆ ಅಂತಾರೆ ಕೆಲವರು, ಇವ್ರಿಗೆ ಎಲೆಕ್ಷನ್ಸ್ ಬೇಕಾಗಿತ್ತು, ಎಲೆಕ್ಷನ್ ನಿಂದಿರಬೇಕಾಗಿತ್ತು, ಹೈಲೈಟ್ ಆಗಬೇಕಿತ್ತು, ಅದ್ರ ಸಲುವಾಗಿ ಹೋರಾಟ. ನಮ್ಗೆ ಆಗಲ್ಲ, ಒಬ್ಬರನ್ನೇನೋ ಹೈಲೈಟ್ ಮಾಡಬೇಕು ಅಂತಲ್ಲ. ಚುನಾವಣೆ ಇದ್ರೆ ಅದ್ರ ಲಾಭ ಒಬ್ಬರನ್ನ ನಿಂದ್ರಿಸಿ, ನಮಗೇನಂದ್ರೆ ನ್ಯಾಯ ಸಿಗ್ಬೇಕಿಷ್ಟ.
nota ಅಂದ್ರೆ ವೇಸ್ಟ್ nota ಅಂತ ಹೇಳಿ ಎಲ್ಲರೂ ತಿಳ್ಕೊಂಡು
ಖಂಡಿತ ಅಲ್ಲ, ಅದು ತಪ್ಪು ಅಭಿಪ್ರಾಯ.
ಅದು.
ಚುನಾವಣೆ ಬಹಿಷ್ಕಾರ ಮಾಡಿದರೆ ವೇಸ್ಟ್ ಅದು. nota ಅಂತ ಹೇಳಿದ್ರೆ ನನ್ ಆಫ್ the above ಅಂತ ಹೇಳಿದ್ರೆ ನೋಡಿ, ಒಂದು ಮಗುವಿಗೆ ಅಳುತ್ತೆ ಯಾವಾಗ ಹೇಳಿ, ನನಗೇನು ಸಿಗ್ಲಿಲ್ಲ ಅಂದಾಗ ಅಳುತ್ತೆ. ಅದು ಅಳಕ್ ಶುರು ಮಾಡಿದ್ರೆ ತಾಯಿಗೆ ಗೊತ್ತಾಗುತ್ತೆ, ಹೌದು ಇದಕ್ಕೇನೋ ಬೇಕು ಅಂತೇಳಿ. nota ಅಂತ ಹೇಳಿದ್ರೆ ನಮ್ಮ ಅಸಮಾಧಾನವನ್ನ, ನಿರಾಸೆಯನ್ನ ಅಧಿಕೃತವಾಗಿ ವ್ಯಕ್ತಪಡಿಸುವಂತಹ ಒಂದು ಸಾಧನ nota.
ಈಗ ಎಷ್ಟು nota ವೋಟ್ ಬಂದ್ರೆ ಪ್ರಯೋಜನ ಆಗ್ಬೋದು ಅನ್ನುವಂಥ ವಿಚಾರ.
ಇಲ್ಲ, ಪ್ರಯೋಜನ ಅಂದ್ರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮತಗಳು ಚಲಾವಣೆ ಆದ್ರೆ ಓ ಈ ಭಾಗದಲ್ಲಿ ಜನರಿಗೆ ಒಂದು ಅಸಮಾಧಾನವಾಗಿದ್ದಾರೆ, ಯಾಕೆ ಅಂತ ಹೇಳಿದ್ರೆ ಈ ಜನಕ್ಕೆ ನ್ಯಾಯ ಸಿಕ್ಕಿಲ್ಲ. ಬರೀ sowjanya ಅದು ಒಂದೇ ಅಲ್ಲ, ಅನೇಕ ನೋಡಿ ಹಿಂದೂ ದೇವಸ್ಥಾನವನ್ನು ಮುಂದಿಟ್ಕೊಂಡು ಅನೇಕ ಅತ್ಯಾಚಾರ ಕಗ್ಗೊಲೆಗಳು ನಡೀತಾನೆ ಬಂದಿದೆ. ಅದಕ್ಕೆ ನ್ಯಾಯ ಬೇಡವಾ? ಯಾರು ಜನಪ್ರತಿನಿಧಿಗಳು ಅದನ್ನು ಹೇಳಬೇಕಾಗಿತ್ತು ಅವ್ರು ಹೇಳ್ತಾನೆ ಇಲ್ಲ, ಅವ್ರು ಮಾತಾಡ್ತಾನೆ ಇಲ್ಲ. ಹೀಗಾಗಿ ನೋಟಕ್ಕೆ ಒಂದು ಆಯ್ಕೆಯನ್ನು ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ಬೇರೆ ಯಾರಾದ್ರೂ ವಿನ್ ಆಗೇ ಆಗ್ತಾರೆ nota ವೋಟ್ ಹಾಕಿದ್ರೆ.
ಹೌದು ಹೌದು ಹೌದು.
ಸೊ ಅವರು ಮತ್ತೆ ಅದನ್ನೇ ಇದು
ನೋಡಿ, ಮುಂದಿನ ದಿನಗಳಲ್ಲಿ ಈ sowjanya ಹೋರಾಟದ ಒಂದು ಅದ್ಭುತ ಏನಂತ ಹೇಳಿದ್ರೆ, ಇದು ಅನೇಕ ಒಂದು ಬದಲಾವಣೆಗಳಿಗೆ ಇದು ಸಾಕ್ಷಿ ಆಗ್ತದೆ. ಕಾನೂನಿನ ಬದಲಾವಣೆಗಳಿಗೆ ಈ ಹೋರಾಟ ಒಂದು ಸಾಕ್ಷಿ ಆಗುತ್ತೆ. ಈಗ nota ಬಂದಿದ್ದು ಯಾಕೆ ಹೇಳಿ? First of all, who introduce NOTA? ಯಾಕೆ ಬಂತು ಅಂತ ಹೇಳಿದ್ರೆ, ಜನಗಳಿಗೆ ಒಂದು ಅಸಮಾಧಾನ ಇದೆಯಲ್ಲ. ಮುಂಚೆ ಏನಾಗ್ತಿತ್ತು, ಬಿಫೋರ್ nota ಏನಿತ್ತು, ರೈಟ್ ಟು ರಿಜೆಕ್ಟ್ ಅಂತ ಅವನು ಬರೆದು ಕೊಡಬೇಕಾಗಿತ್ತು ಬ್ಯಾಲೆಟಲ್ಲಿ. ಆದರೆ ಅಸಮಾಧಾನ ಜಾಸ್ತಿ ಆದಾಗ ಆದಾಗ ಅದೊಂದು ನೋಟವನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಈಗ ಅತಿ ಹೆಚ್ಚು ಸಂಖ್ಯೆ ಬಂದರೆ ಬಹುಶಃ ಮುಂದಿನ ದಿನಗಳಲ್ಲಿ ರೈಟ್ ಟು ರಿಜೆಕ್ಟು ಆಗ್ಬೋದು. ಈಗ ರೈಟ್ ಟು ರಿಜೆಕ್ಟ್ ಅಲ್ಲ, ಕ್ಯಾಂಡಿಡೇಟ್ಗಳನ್ನ ರಿಜೆಕ್ಟ್ ಮಾಡೋಕ್ಕಾಗಲ್ಲ. ಆದರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೋಟಾಗೆ ಮತಗಳ ಚಲಾವಣೆಗಳಾದರೆ ಖಂಡಿತ ನ್ಯಾಯಾಂಗ ಅದನ್ನು ಪರಿಶೀಲನೆ ಮಾಡ್ತದೆ.
ಓ, ನೋಟಾಕ್ಕೂ ಕೂಡ ಆದ್ಯತೆ, ಒಂದು ಹೊಸ ಒಂದು ದಾರಿ ಕಂಡುಕೊಳ್ಬೋದು ನ್ಯಾಯಾಂಗದಲ್ಲಿ. ನಮ್ಮ ಈ ಚುನಾವಣೆ ವ್ಯವಸ್ಥೆಯಲ್ಲಿಯೂ ಕೂಡ ಒಂದು ಬದಲಾವಣೆ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ನಮಗಿದೆ.
ಈಗ ಸೌಜನ್ಯ ಹೋರಾಟದಿಂದಾಗಿ nota ಅನ್ನುವಂಥದ್ದು ಕಾನ್ಸೆಪ್ಟ್ ನಿಮಗೆ ಬಂದಿರುವಂಥದ್ದು. ಈಗ nota ಹಾಕುವಂಥದ್ದು ಸೌಜನ್ಯ ನ್ಯಾಯಕ್ಕೋಸ್ಕರ.
ಹೌದು, ಸೌಜನ್ಯಗಳಿಗೆ ನ್ಯಾಯ ಸಿಗಬೇಕು. ಯಾಕಂತ ಹೇಳಿದ್ರೆ ನಾವು ಈ ಚುನಾವಣೆಯನ್ನು ಕೂಡ ಹೋರಾಟದ ವೇದಿಕೆ ಅಂತ ಮಾಡ್ಕೊಳ್ತಾ ಇದ್ದೀವಿ. ಸ್ವಂತ ಸ್ವಾರ್ಥಕ್ಕಾಗಿ ಅಲ್ಲ, ಸ್ವಂತ ಲಾಭಕ್ಕೋಸ್ಕರ ಅಲ್ಲ, ನ್ಯಾಯಕ್ಕೋಸ್ಕರ ಇದೊಂದು ವೇದಿಕೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ಅಂದ್ರೆ ವೋಟ್ ಹಾಕುವವರು ಈಗ ಸೌಜನ್ಯ ನ್ಯಾಯ ಅಂತ ಹೇಳಿ nota ಅಂತ ಹೇಳಿದ್ರೆ ಸೌಜನ್ಯ.
ಹೌದು, ಹೌದು, Soujanya justice for Soujanya, Dharmasthala Nirbhaya, ನ್ಯಾಯ ಸಿಗಬೇಕು. ಬರೀ ಅದು ಒಂದೇ ಅಲ್ಲ, ಅದರ ಜೊತೆಗೆ ಬಡ್ಡಿ, ಅಕ್ರಮ ಬಡ್ಡಿ ದಂಧೆ ನಿಲ್ಲಬೇಕು. ಸೌಜನ್ಯಗಳಿಗಿಂತನೂ ಮುಂಚೆನೂ ಕೂಡ ಸಾಕಷ್ಟು ಏನೋ ಕೊಲೆಗಳಾಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು. ಅದರ ಬಗ್ಗೆ ಯಾರು ಮಾತಾಡಬೇಕಿತ್ತು ಅವರು ಅದರ ವಿರುದ್ಧ ಮಾತಾಡೋದು ಬದಲು ಯಾರು ಅತ್ಯಾಚಾರಿಗಳಿದ್ದಾರೆ, ಧರ್ಮೋದ್ಯಮಿಗಳಿದ್ದಾರೆ, ಹೋಗಿ ಅವ್ರ ಕಾಲನ್ನೇ ಹಿಡ್ಕೋತಾ ಇದ್ದಾರೆ. ಹೀಗಾಗಿ ಆಕ್ರೋಶ ಬರುತ್ತೋ ಇಲ್ಲೋ ಜನಕ್ಕೆ?
ಸರ್, ಎಷ್ಟು nota ಬರಬೇಕು, ಎಷ್ಟು ಬರುತ್ತೆ ಅನ್ನೋದು ನಿರೀಕ್ಷೆ ಇದೆ.
ಅಲ್ಲ, ಅದ್ರ ಬಗ್ಗೆ ನೋಡಿ, ಜನಗಳ ಪ್ರತಿಕ್ರಿಯೆ ನಮಗೆ ಬಹಳಷ್ಟು ನಮಗೆ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಇನ್ನು ನಾವು ನಿರ್ಣಯ ತಗೊಂಡಿದ್ದೇ ಜನಗಳ ಅಭಿಪ್ರಾಯದ ಮೇಲೆ. ನಾವು ಅನೇಕ ಸಭೆಗಳಲ್ಲಿ nota ಅಂತ ತಕ್ಷಣನೇ ಅಲ್ಲಿ ಕುಂತಂತಹ ಎಲ್ಲ ಜನಗಳು ಕೂಡ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. nota ಹಾಕಬೇಕು ಅಂದ ತಕ್ಷಣನೇ ಚಪ್ಪಾಳೆ ತಟ್ಟಿದ್ದಾರೆ. ನಮ್ಮ ಮುಂದೆ ಇದ್ದಂಥ ಆಯ್ಕೆಗಳು ಒಂದು ಚುನಾವಣೆ ಬಹಿಷ್ಕಾರ ಮಾಡೋದು, ಇನ್ನೊಂದು ಯಾರಾದರೂ ಒಬ್ಬ ಅಭ್ಯರ್ಥಿಗಳನ್ನ ನಿಂದಿರಬೇಕು, ಅಥವಾ ಯಾರನ್ನಾದರೂ ಒಬ್ಬರನ್ನ ನಾವು ಒಂದು ಪಕ್ಷವನ್ನು ಬೆಂಬಲಿಸಬೇಕು, ಇಲ್ಲ ನೋಟಾಕ್ಕೆ ಹಾಕಬೇಕು. ನಾವು ಇಷ್ಟು ಆಯ್ಕೆಗಳಲ್ಲಿ nota ಅನ್ನೋದನ್ನು ಈಗ ನಾವು ವಿಚಾರಣೆ ಮಾಡಿದ್ದೀವಿ. ಈ ರೀತಿ ಒಂದು ಅಭಿಪ್ರಾಯ ಬಂದಿದೆ. ಮತ್ತು ನಮ್ಮ ಎಲ್ಲ ಗ್ರಾಮ ಮಟ್ಟದ ಹೋರಾಟಗಾರರನ್ನ ಮಹೇಶ್ ಶೆಟ್ಟರು ಅವರೆಲ್ಲ ಕರೆಸಿ ಮಾತಾಡಿ ಅವರ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಯಾಕಂದರೆ ನಾಳೆ ಅಲ್ಲಿ ನಮ್ಮನ್ನು ಪ್ರತಿನಿಧಿಸ್ತಾ ಇರೋರು ನಮ್ಮ ಹೋರಾಟಗಾರರು, ಅವ್ರಿಗೂ ಕೂಡ ರಾಜಕೀಯ ಭವಿಷ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು. ಅವರ ಒಂದು ನಿರ್ಣಯವನ್ನು ಗಮನಿಸಿ ಒಂದು 2-3 ದಿನದಲ್ಲಿ ಕರೆದು ಸಭೆ ಮಾಡಿ ಒಂದು ತೀರ್ಮಾನ ತಗೊಂಡು ಖಂಡಿತವಾಗಿ ಚುನಾವಣೆಗೆ ಹೋಗ್ತೀವಿ.
nota ಚಲಾವಣೆ ಮಾಡಬೇಕು ಅಂತ ಅದಕ್ಕೆ ಏನಾದ್ರು ಕ್ಯಾಂಪೇನ್ ಮಾಡ್ಬೋದಾ?
ಮಾಡ್ಬೋದು, ಖಂಡಿತ ಮಾಡ್ಬೋದು, ಮಾಡೋದಕ್ಕೆ ಅವಕಾಶ ಇದೆ. ಯಾಕಂತ ಹೇಳಿದ್ರೆ ನೋಡಿ, ಬ್ಯಾಲೆಟ್ ಪೇಪರ್ನಲ್ಲಿ ಇರುವಂತಹ ಯಾವುದೇ ಹೆಸರಿನ್ನು ಕೂಡ ಅಭ್ಯರ್ಥಿಗಳನ್ನು ಪ್ರಚಾರ ಮಾಡೋದಕ್ಕೆ ಅವಕಾಶ ಇದೆ. ನೋಟಾನು ಕೂಡ ಬ್ಯಾಲೆಟ್ ಪೇಪರ್ನಲ್ಲಿನೇ ಇದೆ. ಬ್ಯಾಲೆಟ್ ಕೊನೆಯದಾಗಿ ಇರೋದೇ nota ಬಟನ್, ಅದು nota ಗುಂಡಿ, nota ಬಟನ್ ಒತ್ತೋದಕ್ಕೆ ಒಂದು ಅವಕಾಶ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಪೂರ್ತಿಯಾಗಿ ನಾವು ಕ್ಯಾಂಪೇನಿಂಗ್ ಖಂಡಿತ ಪ್ರಾರಂಭ ಮಾಡ್ತೀವಿ. ನಮ್ಮಲ್ಲಿದ್ದಂಥ ಎಲ್ಲ ಹೋರಾಟಗಾರರು ಏನು ಗ್ರಾಮ ಮಟ್ಟದಲ್ಲಿದ್ದಾರೆ, ಸಾಕಷ್ಟು ಇಲ್ಲಿಯವರೆಗೆ ಸುಮಾರು 40-45 ಭಾಗಗಳಲ್ಲಿ ಹೋರಾಟಗಳು ನಡೆದಿದೆ ಇಡೀ ರಾಜ್ಯಾದ್ಯಂತ. ಎಲ್ಲರದೂ ಒಂದು ಅಭಿಪ್ರಾಯ ತಗೊಂಡು ಒಂದು 2-3 ದಿನದಲ್ಲಿ ಇದ್ರ ಬಗ್ಗೆ ಒಂದು ಚುನಾವಣಾ ಪ್ರಣಾಳಿಕೆಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಒಂದು ಚುನಾವಣೆ ಪ್ರಣಾಳಿಕೆ ಮಾಡಿ ನಮ್ಮ ಬೇಡಿಕೆಗಳು ಏನೇನಿದೆ ಆ ಬೇಡಿಕೆಗಳನ್ನು ಮುಂದಿಟ್ಟು nota ಅಭಿಯಾನವನ್ನು ಪ್ರಾರಂಭ ಮಾಡ್ತೀವಿ.
ಈಗ ಕಾಂಗ್ರೆಸ್ನವರು ಅಥವಾ ಬಿಜೆಪಿ ಅವರು ಬಂದು ಓಟಿಗಿಂತ ಮುಂಚೆ ನಾವು ನ್ಯಾಯ ದೊರಕಿಸಿಕೊಡ್ತೇವೆ ಅನ್ನುವಂಥ ವಿಚಾರದಲ್ಲಿ ನಿಮ್ಮ ಸಪೋರ್ಟ್ ಕೇಳಿದ್ರು.
ಅದು ಕೊಡಲಿ ಅವರು, ಬೇಡ ಅಂದವ್ರು ಯಾರು? ನಮ್ಗೆ ಮೇನ್ ಬೇಕಾಗಿರೋದೇ ನಮಗೆ ನ್ಯಾಯ ಅಲ್ಲವ, ತೆಗೆದುಕೊಳ್ಳಿ. ನಾಳೆನೇ ಹೋಗಿ ಅತ್ಯಾಚಾರಿಗಳನ್ನು ಹಿಡ್ಕೊಂಡು ಜೈಲಿಗೆ ಹೋಗಲಿ, ನಾವು ಅವ್ರಿಗೆ ಜೈ ಅಂತೀವಿ.
ಅವರಿಗೆ ಸಪೋರ್ಟ್ ಮಾಡ್ತಾರೆ ಯಾರ್ಯಾರು?
ಹೌದು, ಖಂಡಿತವಾಗಿ ನಾಳೆ ಜೈಲಿಗೆ ಹಿಡ್ಕೊಂಡು ಹೋಗ್ಲಿ ಅವ್ರು ಯಾರಿದ್ದಾರೆ, 3+1 2 ಏನಿದಾರಲ್ಲ ಅವ್ರು ನಾಳೆನೇ ಹಿಡ್ಕೊಂಡು ಹೋಗ್ಲಿ ಜೈಲಿಗೆ. ನಾಡಿದ್ದು ಎಲ್ಲರೂ ಸೇರಿ ಅವ್ರ ಪರವಾಗಿನೇ ನಾವು ಮಾಡ್ತೀವಿ, ಕ್ಯಾಂಪೇನ್ ಮಾಡ್ತೀವಿ, ಮಾಡಲಿ.
ಭರವಸೆ ಕೊಟ್ಟು ಹೋದ್ರೆ
ಭರವಸೆ ಬೇಡ ನಮಗೆ. ಭರವಸೆ 1000 ಜನ ಕೊಟ್ಟಿದ್ದಾರೆ, ಭರವಸೆ ತಗೊಂಡು ಏನು ಮಾಡಬೇಕು? ನಿಮ್ಗೆ ಊಟ ಹಾಕ್ತೀವಿ ಅಂತ ಭರವಸೆ ಕೊಟ್ಟರೆ ಊಟ ಹಾಕ್ದಂಗೆ ಆಗುತ್ತಾ? ಹಾಂ, ತಟ್ಟೆ ಇಟ್ಟರೆ ತಾನೇ ಊಟ ಹಾಕ್ಸಿದ್ರೆ ತಾನೇ ಹೊಟ್ಟೆ ತುಂಬೋದು. ಭರವಸೆ ಈಗ ಎಲ್ಲರೂ ಬರ್ತಾರೆ, ನಾವು ಕೊಡ್ತೀವಿ, ನಾವು
ತಟ್ಟೆ ಈಗ ತಟ್ಟೆ ಇಟ್ಟರು ನಂಬುವಂಥ ಪರಿಸ್ಥಿತಿ ಇಲ್ಲ. ನಾವು ಊಟ ಬಡಿಸಿದ ಮೇಲೆ ಬಡಿಸಿದ್ರು ಅಂತ ಲೆಕ್ಕ.
ನಂಬುವಂಥ ಪರಿಸ್ಥಿತಿ ಇಲ್ಲ. ಹಾಂ
ಇಲ್ಲಿ ನ್ಯಾಯ ಸಿಕ್ಕಿದ ಮೇಲೆ ನಮ್ಮದು ತೀರ್ಮಾನ, ಅಲ್ಲಿ ತನಕ ತೀರ್ಮಾನ ಇಲ್ಲ. ಕೊಡ್ತೇವೆ ಅಂತ ಹೇಳಿ ಬೊಗಳೆ ಬಿಟ್ಟವ್ರು 12 ವರ್ಷದಿಂದ ಇದ್ದಾರಲ್ಲ.
ಹಾಂ, ಕೆಲವೊಬ್ರು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು, ಇದನ್ನು ಮಾಡ್ತೀವಿ ಅಂತ ಹೇಳಿದ್ರು, ಯಾರೂ ಸ್ಪಂದನೆ ಮಾಡಲಿಲ್ಲ. ಆನಂತರ ನೋಡಿ, ಇಡೀ ಹೋರಾಟದ ಒಂದು ಇತಿಹಾಸದಲ್ಲೇ ಇದೊಂದು ವಿನೂತನ ಪ್ರಯೋಗ, ವಿನೂತನ ಪ್ರಯತ್ನ ಇದು. ಈಗಾಗಲೇ 2,49,000 ಕರ್ನಾಟಕದಲ್ಲಿನೇ nota ಆಗಿದೆ. ಹಿಂದೆ ಬೇರೆ ಬೇರೆ ಚುನಾವಣೆಯಲ್ಲಿ 2,49,000 nota ಬಿದ್ದಿದೆ. ಈ ಬಾರಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕಿದರೆ ಖಂಡಿತ ಒಂದು ವ್ಯವಸ್ಥೆಯ ಕಣ್ಣು ತೆರೆಸುವಂಥ ಪ್ರಯತ್ನ ಆಗುತ್ತೆ.
ಸರ್, ಚುನಾವಣೆಗಿಂತ ಮುಂಚೆ ನ್ಯಾಯ ಕೊಡಿಸಿಕ್ಕೆ ಅವಕಾಶ ಉಂಟಾ ಈಗಲೂ ಕೂಡ?
ಪ್ರಯತ್ನ ಪಟ್ಟರೆ ಆಗುತ್ತೆ. ಆಡಳಿತ ಯಂತ್ರ, ಇವರು ಶಾಸಕರು ಮತ್ತೆ ಒಂದು ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ. ಯಾವಾಗ ಬೇಕಾದರೂ ಮಾಡ್ಬೋದು ಅದನ್ನ. ಅದೇನು ಅಭಿವೃದ್ಧಿ ಇದನ್ನೇನಲ್ಲ, ಅದು ಏನೋ ಘೋಷಣೆ ಅನ್ನಲ್ಲ. ಅಪರಾಧಿಗಳನ್ನು ಹಿಡಿಯೋದು ಏನಿದೆಯಲ್ಲ, see it is a criminal case. ಅಪರಾಧಿಗಳನ್ನು ಅರೆಸ್ಟ್ ಮಾಡೋದು ಅದೇನು ಚುನಾವಣೆ ಭರವಸೆ ಏನಲ್ಲ. ನಾಳೆ ನಾಳೆ ಎನಿ ಟೈಮ್ ಹಿಡಿಬೋದು. ಈಗ ಸುಮಾರು ಜನನ ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಅರೆಸ್ಟ್ ಮಾಡ್ತಾರೆ. ಯಾಕೆ? ಅಪರಾಧಿಗಳನ್ನು ಅರೆಸ್ಟ್ ಮಾಡೋದೇನು ತಪ್ಪಲ್ಲ. ಅದೇನು ಚುನಾವಣೆ ಏನಂತ ನೀತಿ ಸಂಹಿತೆ ಒಳಗೆ ಬರಲ್ಲ. ನಾಳೆನೇ ಹಿಡ್ಕೊಂಡು ಹೋಗ್ಲಿ, ಯಾರಿದ್ದಾರೆ ಅವರು, ನಾಳೆನೇ ಮರು ತನಿಖೆ ಪ್ರಾರಂಭ ಮಾಡಿ.